ನಾನು ಭಾಳಷ್ಟು ಜನ ರೈತರು N P K ಅಂತಂದರೆ ಯೂರಿಯಾ, ಡಿ ಎ ಪಿ ಮತ್ತು ಪೊಟ್ಯಾಷನ್ನ ಜಾಸ್ತಿ ಯೂಸ್ ಮಾಡೋದು ನೋಡೀನಿ. ಆದರೆ ಭಾಳಷ್ಟು ಕಡಿಮೆ ಜನ, ಬಹಳಷ್ಟು ಬಹಳಷ್ಟು ಕಡಿಮೆ ಜನ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಬಗ್ಗೆ ಒತ್ತು ಕೊಡಲ್ಲ. ಮೈಕ್ರೋ ನ್ಯೂಟ್ರಿಯೆಂಟು, ಸೆಕೆಂಡ್ ನ್ಯೂಟ್ರಿಯೆಂಟ್ಸು ಮೊದಲಿಗೆ ನಾವು ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ಯೂಸ್ ಮಾಡ್ತಿದ್ವಲ್ಲ, ಆ ಆ ಮೂಲದಿಂದ ಸಿಗ್ತಿತ್ತು. ಈಗ ತುಂಬ ಕಡಿಮೆ ಕೊಟ್ಟಿಗೆ ಗೊಬ್ಬರಗಳನ್ನು ಉಪಯೋಗ ಮಾಡೋದ್ರಿಂದ ನೀವು ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಅಂತಂದರೆ ಸಲ್ಫರು, ಮ್ಯಾಗ್ನೀಷಿಯಮ್ಮು, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಫೆರಸ್, ಜಿಂಕ್, ಆ ಥರದ್ದೆಲ್ಲ ಸಮತೋಲಿತವಾಗಿ ಈಗೇನು ನೀವು ಬೇರೆ ಗೊಬ್ಬರಗಳನ್ನು ಕೊಡ್ತೀರಿ ಅದ್ರ ಜೊತೆ ಕೊಡೋದ್ರಿಂದ ನಿಮ್ಮ ಮಣ್ಣಿನ ಫಲವತ್ತತೆಯೂ ಉಳ್ಕೊಳ್ಳುತ್ತೆ. ಅದರ ಜೊತೆಗೆ ಬೆಳೆಗಳಿಗೆ ಚೆನ್ನಾಗಿ ಬೆಳೆ ಬರೋದಲ್ಲದೆ ಅವುಗಳಿಗೆ ರೋಗ ನಿರೋಧಕ ಶಕ್ತಿಯೂ ಡೆವಲಪ್ ಆಗುತ್ತೆ. ಇದನ್ನು ಎಲ್ಲ ರೈತರು ಒಂದು ಪ್ರಾಕ್ಟೀಸ್ ಮಾಡಬೇಕು ಅಂಥೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.